ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾಯಿದ್ದೀನಿ. ಈ ಎರಡು ಮಕ್ಕಳು ಇಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಕೂಚು ಮಗನೇ ಕರೆಕ್ಟಾಗಿ, ಅದೇನದು ಒದಿತಾ ಇರೋದು? ಸೊ ನಮ್ಮ ನವಿಯವರು ರೊಟ್ಟಿ ಮಾಡ್ತಾಯಿದ್ದಾರೆ, ಸ್ಯಾಟರ್ಡೆ ಸ್ಪೆಷಲ್ ರೊಟ್ಟಿ. ಸೊ ಯಾವ ರೊಟ್ಟಿನ ಯಾವ ಥರ ತೊಡ್ತೀರಾ ಅಂತ ಕೇಳ್ತಿದ್ರಲ್ಲ, ನೋಡಿ ಈ ಥರ ಫಸ್ಟು ಕಲ್ಸ್ಕೋತಾರೆ ಚೆನ್ನಾಗಿ.
ಅಂದರೆ ಅನ್ನ ಹಾಕೊಂಡು ರುಬ್ಕೊಂಡು ಮಾಡ್ತಾರಲ್ಲ, ಅದು ನೀರು ಹಾಕೊಂಡು ಕಲ್ಸ್ಕೊಂಡ್ರು ಆಗುತ್ತೆ.
ಅದು ಚೆನ್ನಾಗಿರುತ್ತೆ. ಹಾಂ,
ಬರೀ ಹಸಿಟ್ಟು ಹಾಕೊಂಡು ಕಲ್ಸ್ಕೊಂಡ್ರೆ ಅದು ಬಿಸಿನೀರು ಬೇಕೇ ಬೇಕು, ಕ್ಲೀನಾಗಿ ಬರಬೇಕು ಅಂದರೆ.
ಹೌದು, ಬರೀ ಅನ್ನ ಇದ್ದರೆ ನಿಮ್ಮ ಮನೇಲಿ ರಾತ್ರಿ ಅನ್ನ ಇದ್ದರೆ ತಣ್ಣೀರು ಹಾಕೊಂಡು ಕಲಿಸ್ಕೊಂಡು ಸ್ಮೂತಾಗಿ ಬರುತ್ತೆ.
ಬಿಸಿನೀರೆಲ್ಲ ಬರಲ್ಲ ಅದು. ತಣ್ಣೀರು ಹಾಕೋಬೋದು. ರುಬ್ಬಿಟ್ಟು ಅನ್ನ ಅಂದರೆ ಬರೀ ಹಂಗೆ ಹಾಕೊಳ್ಳೋಂಗಿಲ್ಲ, ರುಬ್ಬಿಟ್ಟು ಹಾಕೋಬೇಕು. ಒಬ್ರೊಬ್ರಿಗೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರುತ್ತೆ.
ರುಬ್ಬಿಟ್ಟು ಹಾಕೊಂಡು
ನನಗೆ ಫಸ್ಟ್ ಫಸ್ಟ್ ಗೊತ್ತಿರಲಿಲ್ಲ, ನನ್ನಂಥವ್ರಿದ್ರೆ.
ಕಲಿಸ್ಬಿಟ್ಟು ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸವರ್ಬಿಟ್ಟು ಮಡಗ್ತಾರೆ. ಆಮೇಲೆ ತೊಟ್ಬೇಕಾದ್ರು ಇದಕ್ಕೆ ಅಂಟ್ಕೋಬಾರ್ದು ಅಂತ ಇದಕ್ಕೊಂದು ಸ್ವಲ್ಪ ಆಯಿಲ್ ಸವರ್ಕೋತಾರೆ. ಅದಾದಮೇಲೆ ಅದ್ರ ಮೇಲೆ ಹಾಕ್ಬಿಟ್ಟು ಬೇಯಿಸ್ತಾರೆ. ತುಂಬ ಸ್ಮೂತಾಗಿ ಬರುತ್ತೆ.
ನಾನು ಇಲ್ಲಿ ಆಯಿಲೇ ಹಾಕಲ್ಲ, ಇಲ್ಲಿಗೆ ಇಲ್ಲೇ ಆಯಿಲ್ ಹಾಕಿ ತೊಟ್ಟಿರ್ತೀನಲ್ಲ,
ತುಂಬ ಸ್ಮೂತಾಗಿ ಬರುತ್ತೆ ರೊಟ್ಟಿ. ನೀರು ಹಾಕೊಂಡು ತೊಟ್ಟಕ್ಕೆ ಬರಲ್ಲ ಇವಳಿಗೆ, ಅಂದರೆ ಅದು ಹರಿದೋಗ್ಬಿಡುತ್ತೆ ಇಲ್ಲ ಅಂದರೆ ಅಲ್ಲಿಗೆ ನೀರು ಹಾಕ್ತಾರಲ್ಲ.
ನೀರು ಹಾಕೊಂಡೆ ತೊಟ್ಟಿರೋದು. ಅಲ್ಲಿ ನೀರು ಹಾಕೋದು ತೊಟ್ಬೋದು, ಅಂದರೆ ನಾನೇ ಸೀಟಿಲೆಲ್ಲ ಆಗ್ಬಿಡುತ್ತಲ್ಲ, ತೊಟ್ಟಿದ್ದೀನಿ ತುಂಬ ಸರಿ.
ಹಾಂ, ಹ್ಞೂ
ನೋಡು ಇದ್ದಾರೆ ಹಳೆ ವೀಡಿಯೋಸ್ಗಳಲ್ಲೆಲ್ಲ.
ಹ್ಞೂ
ಇವರೊಂಚೂರು ಮರವು ಜಾಸ್ತಿ ಫ್ರೆಂಡ್ಸ್.
ಅದಕ್ಕೆ ಇವಾಗ ಆ ಥರ ಮಾಡಲ್ಲ, ದಪ್ಪ ಬರುತ್ತದು ಮಂದ ಆಗುತ್ತೆ ಅಂದ್ಬಿಟ್ಟು.
ನಂಗೆ ಇಷ್ಟು ತಳುವು ತೊಟ್ಟಕ್ಕೆ ಬರಲ್ಲ ನೋಡಿ, ಪೇಪರ್ ಇದ್ದಂಗೆ ಇರುತ್ತೆ ಅದು, ಅಷ್ಟು ಪೇಪರ್ ಇದ್ದಂಗೆ ಇರಲ್ಲ.
ಹ್ಞೂ ಸೊ ಈ ರೊಟ್ಟಿಗೆ ಏನು ಮಾಡಿದ್ದೀರಾ?
ರೊಟ್ಟಿಗೆ ಕುಂಬಳಕಾಯಿ ಪಲ್ಯ.
ಹಾಕೊಡಿ ತಿನ್ನೋಣ.
ಒಬ್ರೊಬ್ರು ಅದನ್ನ ಕುಂಬಳಕಾಯಿ ಅನ್ನಲ್ಲ, ನೀನೇ ಅನ್ನಲ್ಲ, ಏನಂತೀರ ನೀವು?
ಕುಂಬಳಕಾಯಿ ಸೋರೆಕಾಯಿ ನಮ್ಮ ಕಡೆ.
ನಾವು ಕುಂಬಳಕಾಯಿ.
ಹ್ಞೂ ಇವರಿಬ್ಬರು ತಿಂದ್ರಾ?
ಹ್ಞೂ, ತಿಂದರು ಅವ್ರು ಬೆಳಗ್ಗೆನೇ ತಿಂದರು.
ಹ್ಞೂ
ಇವರು 12 ಗಂಟೆಗೆ ತಿಂತಾ ಇದ್ರು ಟಿಫನ್.
ಹ್ಞೂ ನಮ್ಮ ನವಿ ಎಬ್ಬರಿಸಿರೋದು ಇವಾಗ.
ಎದ್ದಿರೋದು ಇವ್ರು ಇವಾಗ.
ಹಾಕೊಡಿ ತಿಂಡಿ.
ನನ್ನ ಮಕ್ಕಳು ಬೆಳಗ್ಗೆನೆ ಬೇಗ ಎದ್ದು ತಿಂದ್ಬಿಡ್ತಾರೆ.
ಹ್ಞೂ ಸರಿ, ಓಕೆ.
ಇವಾಗ ಅವ್ರ ಅಪ್ಪನ ಜೊತೆನೂ ಕುತ್ಕೊಂಡು ತಿಂತಾರೆ,
ಹ್ಞೂ ಸರಿ, ಹಾಕೊಡಿ.
ಅವ್ರ ಅಪ್ಪಂಗೆ ತಿನ್ನಕ್ಕೆ ಬಿಡಲ್ಲ.
ಹೊಟ್ಟೆ ಹಸಿತೈತೆ ನಮ್ಗೆ, ಹಾಕ್ಕೊಡ್ರಿ.
ಹಾಂ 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 ಹಾಂ
ಆಮೇಲೆ ಮಾಡಿ ಅದ ಉರಿ ಕಮ್ಮಿ ಮಾಡಿಕೊಂಡು. ಈ ಮಕ್ಳು ಇಟ್ಕೊಂಡು ವಾರ ಮಾಡೋಕ್ಕಾಗಲ್ಲ ನನಗೆ ಅಂತ ಬೈತಾ ಇದ್ದಾರೆ ನಮ್ಮ ನವಿಯವರು. ಸೊ ಪೂಜೆ ಮಾಡ್ತಾ ಇದ್ದಾರೆ ಇವತ್ತು ವಾರ ಆಗಿರೋದ್ರಿಂದ. ಇವನ್ ಯಾವಾಗಲೂ ಹಣ್ಣು ಹಣ್ಣು ಅಂತಾನೆ ಗೈಸ್. ಮುಂಚೆಲ್ಲ ಕುರ್ಕುರೆ ಚಾಕ್ಲೇಟು ನಾನು, ಇವಾಗ ಇತ್ತೀಚೆಗೆ ಹಣ್ಣು ಹಣ್ಣು ಅಂತ ಇಟ್ಕೊಂಡ್ಬಿಟ್ಟಿದ್ದಾನೆ.
ಇವಾಗ ಹೇಳ್ತಾ ಇದೀನಿ ಇನ್ನೂ ಜಾಸ್ತಿ.
ವಿಡಿಯೋ ಕಟ್ಟಾಗಲಿರೋ ಕೊಡ್ತೀನಿ, ವಿಡಿಯೋ ಕಟ್ ಮಾಡಿದ್ಮೇಲೆ ಕೊಡ್ತೀನಿ, ಓಕೆನಾ? ಏನು ಕೊಡ್ತೀನಿ? ಹಣ್ಣಲ್ಲ, ಒದೆ. ನೋಡಿ ನೋಡಿ, ಇದೆಯಪ್ಪ, ಈ ಟೇಬಲ್ ಮೇಲೆ ಬರೋದು, ಇಲ್ಲಿ ಎಳೆಯೋದು, ಆ ಟೇಬಲ್ ಮೇಲೆ ಹೋಗೋದು, ಅಲ್ಲಿ ಎಳೆಯೋದು, ಏನು ಸಿಗುತ್ತದೆ ನೋಡಿ ನೋಡಿ. ಕೋಪ ಕೋಪ ಈಗ. ಹಣ್ಣು ಹಣ್ಣು ಅಂತ ಹಿಂಸೆ ಮಾಡ್ತಿದ್ದ ಗೈಸ್, ಅದಕ್ಕೆ ಕುಯ್ ಕೊಟ್ಟಿದ್ದೀನಿ. ಚೆನ್ನಾಗೈತಾ ಮಗನೇ? ಹಾಂ, ಚೆನ್ನಾಗೈತಾ? ಇಲ್ಲಿ ನೋಡ್ಕೊಂಡು ಹೇಳು ಖುಷಿ, ಚೆನ್ನಾಗೈತಾ? ಇದು ತಿನ್ನೋದ್ರಲ್ಲಿ ಬ್ಯುಸಿ ಇದೆ, ಅವ್ನು ಕೇಳೋಣ ಬನ್ನಿ. ಚೆನ್ನಾಗಿದೆ ಮಗನೇ?
ಸೊ ಇದು ಬಂದು dragon fruit guys, red colour ಇದೆ, ಒಂದೊಂದು ವೈಟ್ ಕಲರು ಬರುತ್ತೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ನವಿ ತರಿಸ್ಕೊಂಡಿದ್ದಾರೆ ಅವ್ರ ಮಗಂಗೆ ತಿನ್ಸೋಕ್ಕೋಸ್ಕರ. ನೋಡಿ ಗೈಸ್, ಪೂಜೆ ಆದಮೇಲೆ ತಾನೇ ತಿನ್ನಬೇಕು. ಅವರಿಬ್ರಿಗೂ ಕೊಟ್ಟೆ ನನಗೆ ಕೊಟ್ಟಿಲ್ಲ ಅಂತ ಅಳ್ತಾ ಇದ್ದಾಳೆ.
ದೇವ್ರೇನು ಹೇಳೇ ತರ್ಸ್ಕೊಂಡು ಮಾಡು ಅಂತ.
ಅಫ್ಕೋರ್ಸ್ ದೇವ್ರು ಹೇಳಿಲ್ಲ, ಆದ್ರೂ ನೀನು ಹೊಸ್ಕೊಂಡು ಮಾಡ್ರೆ ದೇವರು ಹೊಸ್ಕೊಂಡಿರುತ್ತೆ, ನೀನು ತಿನ್ಕೊಂಡು ಮಾಡ್ರೆ ದೇವರು ತಿನ್ಕೊಂಡು ಕೂತಿರುತ್ತೆ. ಮೇಲ್ಗಡೆ ನೋಡಿ ಗೈಸ್, ಎಷ್ಟೊಂದು ನಾಮ ಹಾಕಿದ್ದಾಳೆ. ಅರ್ಶಿನ ಪುಡಿ ಸುರ್ಕೋತಾ ಇದ್ದಾಳೆ. ಅಡುಗೆ ಅರ್ಶಿನ ಏನು ರೀ ಅದು?
ಅಡುಗೆ ಅರ್ಶಿನ.
ನೋಡಿ ಗೈಸ್, ಫುಲ್ಲು ಖಾಲಿ ಮಾಡ್ಕೊಂಡು ಮಖ ಎಲ್ಲ ಮಾಡ್ಕೊಂಡು. ಚೆನ್ನಾಗಿತ್ತಾ? ಇನ್ನೊಂದು ಬೇಕಾ? ಸಾಕಾ ಬೇಕಾ? ಸಾಕ. ಪಾಪಗೆ ಒಂದೆರಡು ಹಾಕೋ ಮಗನೇ, ಖಾಲಿ ಮಾಡೈತೆ ಅದು. ನೋಡಿ ನಮ್ಮ ಖುಷಿ ಎಷ್ಟು ಬೇಕು ತಿಂತಾನೆ. ನಮ್ಮ ದೇವ ಹಿಂದೆ ಹಿಡ್ಕೊಂಡು ಕೂತಾನೆ. ನಮ್ಮ ದೇವಂಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ ಇದು. ಇದು ಈ ಹಣ್ಣು ಏನು ಗೊತ್ತಾ ಗೈಸ್, ಇತ್ತಾಗಿ ಸ್ವೀಟು ಇಲ್ಲ, ಇತ್ತಾಗ ಹುಳಿನೂ ಇಲ್ಲ, ಒಂಥರ ಸಪ್ಪೆ ಸಪ್ಪೆ.
ಗಾಡಿ.
ಹಾಕು ಆಯಿತು, ಗಾಡಿ ಗಾಡಿ ಓಡಿಸುವಂತೆ.
ನೀವೇನೋ ಅಪರೂಪಕ್ಕೆ ತಿಂತೀರಾ ಅಂದ್ರೆ ನೀವೇ ಅವರೆಲ್ಲ ತಿಂದು ಅಭ್ಯಾಸ ಇಲ್ಲ.
ಹಾಕು ಮಗನೇ. ನೋಡಿ ಗೈಸ್, ಖುಷಿಗೆ ಹಾಕೊಡಿ ಅಂತ ಕೇಳಿದ್ರು ಒಂದೇ ಒಂದು ಕೊಡ್ತಾನೆ. ಯಪ್ಪ, ನಿನ್ನ ತಮ್ಮ ಅಂದ್ರೆ ಇಷ್ಟ ಇಲ್ವಾ ಮಗನೇ ನಿನಗೆ? ಇಷ್ಟ ಇಲ್ವಾ? ಆಯಿತು ಬಿಡ್ತಾಳ.
ಅವನ ಅವ್ರ ತಾತ ಬತ್ತೈತಿ ರೀ, ಊರಿಗೆ ಕಳ್ಸೋಣ ಹಂಗಾರೆ.
ತಾತ ಕಳ್ಸಾನ ಊರಿಗೆ. ಒಂದೆರಡು ಹಾಕ್ತೀನಿ.
ಇಷ್ಟ ಇಲ್ಲ ಅಂದ್ರೆ ಮತ್ತೆ
ಏ ಒರ್ಸ್ಕೊಬೇಡ, ಒರ್ಸ್ಕೊಬೇಡ, ಬಟ್ಟೆ ಒರ್ಸ್ಕೊಬೇಡ, ಬಟ್ಟೆ ಒರ್ಸ್ಬೇಡ. ಸ್ನಾನ ಮಾಡಿಸ್ಬೇಕು ನಿನಗೆ, ನಿಮ್ಮಮ್ಮ ಮಾಡಿಸ್ತಾಳೆ ಈಗ. ಓಕೆ,
ಅಂತ ಅಂತ
ಅಂಟು ಅಂಟುತ್ತಾ? ಖಾಲಿ ಆಯ್ತು, ಮತ್ತೆ ಕೊಡುವಂತ ಅವನು.
ಮತ್ತೆ ಕೊಡಲ್ಲ.
ಅವ್ರು ನೀರು ಒಯ್ತಾನೆ ಇಲ್ಲಪ್ಪ ಇದು.
ಪ್ಲೀಸ್ ಕೊಡು ಮಗನೇ, ಪ್ಲೀಸ್ ಕೊಡು ಮಗನೇ, ಕೊಡು, ಒಂದೇ ಒಂದು ಕೊಡು, ಒಂದು ಕೊಡು ಮಗನೇ.
ಕಿರ್ಚ್ಬೇಡ, ಪಕ್ಕದ ಮನೆಯವರೆಲ್ಲ ಹೊಡ್ಬತ್ತಾರೆ.
ಪಕ್ಕದ ಮನೆಯವ್ರು ಗೈಸ್, ನೆನೆ ನಮ್ಮ ನವಿಗೆ ಜಾಸ್ತಿ ಕಿರ್ಚಬೇಡಿ ನವಿ ಅವರೇ, ಬೇಗ BP sugar ಬಂದ್ಬಿಡುತ್ತೆ.
ಗಾನವಿ ಅಂತಾರೆ ಅವ್ರು, ನವಿ ಅನ್ನಲ್ಲ.
ಗಾನವೇಂತರ
ಅಲ್ಲೇ ಐತೆ.
ಎಲ್ಲೈತೆ? ಅಲ್ಲಿಲ್ಲ. ಇದು ಕೊಡು, ಹಾಕು.
ಅವ್ರಿಗೆ ನವಿ ಅನ್ನೋದೇ ಗೊತ್ತಿರಲ್ಲ ಅನ್ಸುತ್ತೆ. ಮುದ್ದು ಎಷ್ಟೆಲ್ಲ ತಂದಿದ್ಯೋ?
5
ಇಲ್ಲ ಕಣ ಇಲ್ಲಿ
ತೋರಿಸು. ಪೂಜೆಗೆ ಅಂತ ಇದೆಲ್ಲ ತಂದೆ ಗೈಸ್, ಇಲ್ಲ ಅಂತಿದ್ದಾಳೆ.
ಐತೆ, ಅಂಟ್ಕೊಬಿಡೈತೆ ಫುಲ್ಲು.
ಸೊ ಫೈನಲಿ ನೋಡಿ ಪೂಜೆ ಮಾಡ್ತಾಯಿದ್ದಾರೆ ಇವಾಗ. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಅವ್ರ ಮಕ್ಕಳಿಗೆ ಇಬ್ರಿಗೂ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡಿ ಈ ಕಡೆ ಬಿಟ್ಟಿದ್ದೀನಿ, ಹೋಗಿ ಈ ಕಡೆ ಕುಣಿತಾ ಇದ್ದಾರೆ ಟೆರೆಸ್ ಮೇಲೆ. ಸೊ ಹಾಗೆ
ಗಾಳಿ ಬೀಸ್ತೈತೆ ಮುದ್ದು.
ತುಂಬ ಥಂಡಿ ಗಾಳಿ, ಆಷಾಢ ಅಲ್ವಾ, ತುಂಬ ಗಾಳಿ ಬೀಸುತ್ತೆ. ಸೊ ಹಾಗೆ ಫೇಸ್ಬುಕ್ಕಲ್ಲಿ ಒಬ್ಬರು ಕಮೆಂಟ್ ಹಾಕಿದರು, ಏನಪ್ಪ ಅಂದರೆ, ಸೊ ಏನು ವೀಡಿಯೋಸ್ ಮಾಡ್ತೀರಾ, ಕಂಟೆಂಟ್ ಇದ್ದರೆ ಮಾಡಿ, ಈ ಥರ ವೀಡಿಯೋಸ್ ಎಲ್ಲ ಯಾರು ನೋಡ್ತಾರೆ ಅಂತ. ಈ ಥರ ವೀಡಿಯೋಸೇ ನೋಡೋದು ನಮಗೆ, ಕಂಟೆಂಟ್ ವೀಡಿಯೋಸು ಒಂದು 100 ಜನನೂ ನೋಡೋಲ್ಲ, ಅದನ್ನು ಮಾಡಾಕಿದ್ದೀವಿ. ಸೊ ಆ ಥರ ಕಂಟೆಂಟ್ ವೀಡಿಯೋಸ್ ಬೇಕು ಅಂದರೆ ನಿಮಗೆ ಸ್ಕ್ರೋಲ್ ಮಾಡಿಕೊಂಡು ಬೇರೆ ಯಾರೋ ವೀಡಿಯೋಸ್ ನೋಡಿ, ಓಕೆನಾ? ನಮ್ಮ ವೀಡಿಯೋಸ್ ಬರೋದೇ ಹಿಂಗೆ, ನಾವು ಮಾಡೋದೇ ಹಿಂಗೆ, ಓಕೆನಾ? ನಮ್ಮ ಕಂಟೆಂಟ್ ವೀಡಿಯೋ ಓಡಲ್ಲ ನಮ್ಮದು. ಬರ್ರೋ ಅಲ್ಲಿ ಹೋಗ್ಬಿಟ್ಟು ಅವ್ರು ಯಾರೋ ಬಟ್ಟೆ ಒಣಗಾಕ್ತಾಯಿದ್ದಾರೆ, ಅವ್ರಿಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ದಾರೆ. ನಮ್ಮ ಮನೆಯವ್ರಿಗೆ ಹೆಲ್ಪ್ ಮಾಡಲ್ಲ, ಈ ದಿವ ಇದಾನಲ್ಲ ನಮ್ಗೆ ಹೆಲ್ಪ್ ಮಾಡಲ್ಲ, ನವಿಗೆ ಹೆಲ್ಪ್ ಮಾಡಲ್ಲ, ಬೇರೆ ಯಾರೋ ಕೆಳಗಡೆ ಮನೆಯವ್ರು ಒಣಗಾಕ್ತಾರೆ, ಅವ್ರಿಗೋಗಿ ಹೆಲ್ಪ್ ಮಾಡ್ತಾವನೆ. ಬನ್ನಿ ನಮ್ಮ ನವಿ ಅವ್ರ ಅಭಿಪ್ರಾಯ ಏನಂತ ಕೇಳೋಣ. ಏನು ರೀ ನಿಮ್ಮ ಅಭಿಪ್ರಾಯ ಕಂಟೆಂಟ್ ಬಗ್ಗೆ?
ಯಾವ್ದ್ರ ಬಗ್ಗೆ? ಇಷ್ಟ ಇರೋರು ನೋಡ್ತಾರೆ, ಇಷ್ಟ ಇಲ್ದೋದ್ರು ಸ್ಕಿಪ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೋಡೋಕೆ ಹೋಗ್ಬೇಡಿ,
ಅದು ಎಷ್ಟು ಗೊತ್ತಾ, ಇಷ್ಟು ಉದ್ದ ಕಮೆಂಟ್ ಹಾಕೋರೆ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲೇನಲ್ಲ.
ಅವ್ರ ಟೈಮ್ ವೇಸ್ಟ್ ಅಷ್ಟೇ. ಅದು ಕಂಟೆಂಟ್ ಎಲ್ಲ ಬೇರೆ ವಿಡಿಯೋ ನೋಡಿ, ನಮ್ಮ ವಿಡಿಯೋ ಯಾಕೆ ನೋಡ್ತಾರೆ?
ನಮ್ಮ ಕಂಟೆಂಟ್ ವೀಡಿಯೋಸ್ ಓಡೋದೇ ಇಲ್ಲ ಗೈಸ್, ಅದಕ್ಕೋಸ್ಕರ ನಾವು ಮಾಡಲ್ಲ.
ಇಷ್ಟ ಇಲ್ಲ. ನಾನು ನಮ್ಮ ಮನೆಯವ್ರ ಹತ್ರ ನಿಧಾನ ಗಿಧಾನ ಹೇಳಲ್ಲ, ಹಿಂಗೆ ಹೇಳೋದು ನಾನು ಯಾವಾಗ್ಲೂ. ಅದಕ್ಕೂ ಇವಳಿಗೆ ಎಷ್ಟು ದುರಹಂಕಾರ, ಇವಳಿಗೆ ಎಷ್ಟು ಕೊಬ್ಬು ಅಂತ ಅನ್ಕೋಬೇಡಿ. ನಾನು ಮಾತಾಡೋದೇ ಹಿಂಗೆ.
ಸೊ ನಾವು ಯಾವ ಮನೇಲಿ ಫ್ಯಾಮಿಲಿ ವ್ಲಾಗ್ನೇ ನೋಡೋಕೆ ಇಷ್ಟಪಡ್ತಾರೆ, ಅದನ್ನೇ ಒಂದು ಸ್ವಲ್ಪ ಜನ ಖುಷಿಪಟ್ಟು ನೋಡ್ತಾರೆ.
ಹೇಳ್ಬೇಕು ಅಂದರೆ ಕೆಲಸ ಮಾಡ್ಕೊಂಡು ಅಡುಗೆ ತಿಂಡಿ ಮಾಡ್ಕೊಂಡು ಅದು ವೀಡಿಯೋ ಮಾಡ್ಕೊಂಡು ಮಕ್ಕಳು ನೋಡ್ಕೊಳ್ಳೋದೇ ತುಂಬ ಕಷ್ಟ ಅನಿಸುತ್ತೆ.
ಸ್ವಲ್ಪ ದಿನ ಹಿಂಗೆ ಹೋಗ್ತಾ ಇರಲಿ, ಆಮೇಲೆ ಬೇಕಾದ್ರೆ
ಮಕ್ಕಳು ಒಂಚೂರು ದೊಡ್ಡವರಾದರೆ ಅಷ್ಟು ಹಿಂಸೆ ಅನಿಸಲ್ಲ.
ಬೇರೆ ಶುರು ಮಾಡೋಣ ಕಂಟೆಂಟ್ ಇರೋದನ್ನ. ನಮ್ಗೆ ಗೊತ್ತು ನಮ್ಮ ಕಂಟೆಂಟ್ ವೀಡಿಯೋಸು ನಾವು ಸ್ಟಾರ್ಟಿಂಗಲ್ಲಿ ಮಾಡಿದ್ದೀವಿ, ಓಡಿಲ್ಲ ಅವು. ಅದು ಮಾಡಿಲ್ಲದಕ್ಕೆ ವಿಲಾಗ್ಸ್ ಮಾಡೋದು ನಾವು. ಸೊ ಓಕೆ, ಪೂಜೆ ಮಾಡಿ.
ಇಷ್ಟ ಇರೋರು ತುಂಬ ಜನ ನೋಡೋರು ಅವರೇ. ಒಬ್ರೊಬ್ರಿಂದ ನಾವು
ಫೇಸ್ಬುಕ್ಕಲ್ಲಿ ತುಂಬ ಜನ ನೋಡ್ತಾರೆ ನಮಗೆ ವಿಲಾಗ್ಸು. ಅದೇ ನೀವು ಕಂಟೆಂಟ್ ವೀಡಿಯೋ ಮಾಡಾಕೋ 100 200.
ಏನಂದರೆ ಯೂಟ್ಯೂಬಲ್ಲೂ ಅಷ್ಟೇ, ನಾವು ಈ
ಯೂಟ್ಯೂಬ್ಗಿಂತ ನಮಗೆ ಫೇಸ್ಬುಕ್ಕಿಗೆ ಚೆನ್ನಾಗಿ ಇಂಪ್ರೂವ್ ಆಗ್ತೈತೆ ಗೈಸ್, ಹೇಳ್ಕೋಬೇಕು ಅಂದರೆ.
ಯೂಟ್ಯೂಬ್ ಫಸ್ಟು ಓಪನ್ ಮಾಡಿದ್ದು ನಾವು, ಫೇಸ್ಬುಕ್ ಅಷ್ಟೇನು ಗೊತ್ತಿಲ್ಲ ನನಗೆ ಅಂತ ಅಂತ ಇರುತ್ತೆ. ನಂಗೆ ಯೂಟ್ಯೂಬಲ್ಲಿ ತುಂಬ ಜನ ಕಮೆಂಟ್ ಮಾಡೋರು, ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಮಾಡೋರು ಅಂದರೆ ಎಲ್ಲ ಒಬ್ಬರು ಒಬ್ಬರು ಅಷ್ಟೇ, ಇವಾಗಲೂ ಅಷ್ಟೇ ಇದಾಗಿ ಮಾಡ್ತಾರೆ.
ಇವಾಗಲೂ ಮಾಡ್ತಾರೆ.
ನಾವು ಕಂಟೆಂಟ್ ವೀಡಿಯೋ ಮಾಡಿ ಅಂತ ಏನು ಕೇಳಲ್ಲ, ಈ ಥರ ರೆಸಿಪಿ ತೋರಿಸಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದನ್ನೇ ಇದು ಮಾಡೋ ಏನು ತೋರಿಸಿ ಅಂದರೆ ತೋರ್ಸೋಕ್ಕಾಗಲ್ಲ, ಯಾಕೆ ಒಂದೊಂದು ತೋರಿಸಿರ್ತೀನಿ, ಒಂದೊಂದು ತೋರಿಸಿರಲ್ಲ, ಅದು ಕ್ಲಿಯರಾಗಿ ತೋರ್ಸೋಕ್ಕಾಗಲ್ಲ. ಯಾಕೆಂದರೆ ಮಕ್ಕಳಿರೋದ್ರಿಂದ ಒಬ್ಬರು ವೀಡಿಯೋ ಮಾಡ್ಕೋಬೇಕು, ತುಂಬ ಜನ ಅವ್ರ ಮನೆಯಲ್ಲಿ ವೀಡಿಯೋ ಮಾಡ್ಕೊಳ್ಳೋರು ಇರ್ತಾರೆ. ನಮ್ಮದ್ರಲ್ಲಿ ಏನಿಲ್ಲ, ನಾನು ಅವರು ಇಬ್ಬರೇ. ಅವರು ಡ್ಯೂಟಿಗೆ ಹೋಗ್ತಾರೆ, ಡ್ಯೂಟಿ ಜೊತೆಗೆ ಮನೆಯಲ್ಲೂ ಹೆಲ್ಪ್ ಮಾಡ್ತಾರೆ, ಹಂಗೇನೆ ವೀಡಿಯೋನೂ ಮಾಡಿಕೊಡ್ತಾರೆ. ತುಂಬ ಕಷ್ಟ ಆಗುತ್ತೆ. ಇವಾಗ ನೈಟ್ ಡ್ಯೂಟಿ ಮಾಡಿಬಿಟ್ಟು ಬಂದು ಅವರು 11 ಗಂಟೆಗೆ ಒಂದೊಂದ್ಸಲ 10:30ಗೆ ಎದ್ದೇಳಿಸ್ಬಿಡ್ತಾರೆ, ಮಕ್ಕಳನ್ನೇ ಹೋಗ್ಬಾರ್ದು, ನಿದ್ದೆ ಇಲ್ಲ ಅಂದರೆ ತುಂಬ ಕಷ್ಟ ಇದೆ. ಇವಾಗೇನೋ ನಾವು ಯಾರು ನೈಟ್ ಡ್ಯೂಟಿ ಮಾಡಿರ್ತಾರಲ್ಲ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಮನೇಲಿದ್ದು ಅದು ಇದು ನನಗೇನೆ ಗೊತ್ತಾಗ್ತಿದ್ದಿಲ್ಲ ಫಸ್ಟು. ನಾನು ಯಾವಾಗ ಒಂದು ದಿನ ನಿದ್ದೆಗೆಟ್ಟು ಅಯ್ಯೋ ಅಂತ ಅಂತೀನಿ, ಆವಾಗಲೇ ಅಯ್ಯೋ ನಮ್ಮನೆಯವ್ರಿಗೆ ಎಷ್ಟು ಹಿಂಸೆ ಐತೆ. ಅವರು ರಾತ್ರಿ ಸಂಜೆ 6:30ಗೆ ಹೋದರೆ ಬೆಳಗ್ಗೆ 4:30 4 ಗಂಟೆ ಗಂಟ ಕೆಲಸ ಮಾಡೋದಿರುತ್ತೆ ಅನ್ನೋ ಟೈಮ್ ಅಂತೆ. ನನಗೆ ಅದು ಗೊತ್ತಿಲ್ಲ, ಒಟ್ನಲ್ಲಿ ಅವ್ರು ಹೇಳ್ತಾರೆ. ಅಷ್ಟು ಗಂಟೆ ಕೆಲಸ ಮಾಡೋದು ಎಷ್ಟು ಇದಿರುತ್ತೆ. ನಾನು ಬರೀ ಒಂದು ಸ್ವಲ್ಪ ಹೊತ್ತು ಎಚ್ಚರಾಗಿದ್ದು ಬೆಳಗ್ಗೆ ಎದ್ದೇಳಕ್ಕೇ ಒಂಥರ ಅನಿಸ್ತಾ ಇರುತ್ತೆ. ಅವರು ಅಷ್ಟು ಬೆಳಗ್ಗೆ ಗಂಟೆನೇ ಎಚ್ಚರಾಗಿ ಇದಾಗೇ ಇರಬೇಕಲ್ವ.
ತುಂಬ ಹಿಂಸೆ ಅನಿಸುತ್ತೆ. ಮನೇಲಿ ಬಂದು ಮಕ್ಕಳನ್ನೂ ನೋಡ್ಕೊಂಡು ಅವರೂ ಆದರೆ ಇದು ಮಾಡ್ತಾರಲ್ಲ, ಅದು ನಿಮಗೆಲ್ಲ ಗೊತ್ತಾಗಲ್ಲ. ನೋಡೋರು ನೋಡಿ, ನೋಡ್ದವ್ರು ಸ್ಕಿಪ್ ಮಾಡಿ.
ಸ್ಕಿಪ್ ಮಾಡೋದು ಬೇಡ, ಅವ್ರಿಗೆ ಇಷ್ಟ ಆಗಿರೋ ಚಾನಲ್ನೇ ನೋಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಏನು ಗೈಸ್, ಹಿಂಗೆ ಮೇಕ್ ಎತ್ತಿದ್ರೆ ಬೇರೆ ಚಾನಲ್ ಬೇರೆ ವೀಡಿಯೋಸ್ ಬರ್ತದೆ. ಸೊ ಅದನ್ನೇ ಅವರು ಫುಲ್ ವೀಡಿಯೋ ನೋಡೋರೆ, ಫುಲ್ ವೀಡಿಯೋ ನೋಡಿ ಅಷ್ಟು ಉದ್ದ ಕಮೆಂಟ್ ಹಾಕೋರೆ. ಸೊ ನೀವು ಅಷ್ಟು ಉದ್ದ ಕಮೆಂಟ್ ಮಾಡಿದ್ರೆ ನಾವು ಒಂದೇ ಸೆಕೆಂಡಲ್ಲಿ ಡಿಲೀಟ್ ಮಾಡ್ಬೋದು. ಸೊ ಅದರಿಂದ ಆ ಥರ ಎಲ್ಲ ಕಮೆಂಟ್ ಹಾಕೋಕೆ ಹೋಗಬೇಡಿ, ನಾವು ಮಾಡಲ್ಲ. ಕಂಟೆಂಟ್ ಇರೋ ವೀಡಿಯೋಸ್ ಬೇಕು ಅಂದರೆ ತುಂಬ ಚಾನಲ್ಸ್ಗಳಿದ್ದಾವೆ, 1000 ಮೇಲಿದ್ದಾವೆ, ಅವ್ರದ್ದೇ ಹೋಗಿ ವೀಡಿಯೋ ನೋಡಿ, ಓಕೆನಾ?
ನಮಗೆ ಯಾವಾಗ ಅನುಕೂಲ ತಕ್ಕನಾಗಿರುತ್ತೆ ಅವಾಗ ನಾವು ಕಂಟೆಂಟ್ ವಿಡಿಯೋ ಮಾಡೋದು ಶುರುವಾಯ್ತೀವಿ.
ಇಲ್ಲ ನಮ್ಮ ಮಕ್ಕಳು ಸ್ವಲ್ಪ ದೊಡ್ಡವರಾಗಬೇಕು. ಕಂಟೆಂಟ್ ವೀಡಿಯೋಸ್ ಓಡಲ್ಲ ಬಿಡು ನಮ್ಮದು. ಇವತ್ತು ಶನಿವಾರ ಆಗಿರೋದ್ರಿಂದ ವಾರ ಮಾಡ್ತಾಯಿದ್ದಾರೆ, ಮಾಡಲಿ. ಇನ್ನೊಂದೇನು ಗೊತ್ತಾ ಗೈಸ್, ನ್ಯೂಸಲ್ಲಿ ಹೇಳ್ತಾಯಿರೋ ಈ ಥರ ಬತ್ತಿ ಬರುತ್ತಲ್ಲ, ಇದನ್ನು ಹಚ್ಚಕ್ಕೆ ಹೋಗಬೇಡಿ, ಇದರಿಂದ ಹೊಗೆ ಬರುತ್ತೆ, ಅದರಿಂದ ಕ್ಯಾನ್ಸರ್ ಎಲ್ಲ ಆಗುವ ಚಾನ್ಸಸ್ ಇರುತ್ತೆ. ಬರೀ ದಮ್ ಹೊಡೆದ್ರೇ ಕ್ಯಾನ್ಸರ್ ಆಗಲ್ಲ, ಈ ಥರ ಬತ್ತಿಯಿಂದ ಬರೋ ಹೊಗೆಯಿಂದನೂ ಆಗುತ್ತೆ. ಸೊ ಆದಷ್ಟು ಅವಾಯ್ಡ್ ಮಾಡಿ, ಹಚ್ಚಕ್ಕೆ ಹೋಗಬೇಡಿ ಅಂತ. ಸೊ ನಮ್ಮ ನವಿದ್ದರು ನಾವೇನು ಡೈಲಿ ಹಚ್ಚಲ್ಲ, ಈಗ ತಂದುಬಿಟ್ಟಿದ್ದೀವಿ, ಅದನ್ನು ಖಾಲಿ ಮಾಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ದಾರೆ, ಹಚ್ಚುತ್ತಾ ಇದ್ದಾರೆ.
ಬರ್ತೀರಾ ಇಬ್ರು?
ಬರೋಳಿಗೆ ಎಲ್ಲೋಗಿದ್ರಿ?
ಆಂಟಿ ಆಂಟಿಗೆ
ಎಲ್ಪ್ ಮಾಡೋಕೆ ಹೋಗಿದ್ರಾ? ಹ್ಞೂ, ನೀವು ನಮಗೆ ಎಲ್ಪ್ ಮಾಡಬೇಡಿ ಆಯಿತಾ?
ಮಾಡ್ತೇನೆ, ಎಲ್ಲ ಮಾಡ್ತೇನೆ.
ಮಾಡ್ತೀಯಾ? ಎಲ್ಲ ಮಾಡ್ತೀಯಾ? ಗುಡ್. ಖುಷಿ ಏನು ನಾಮ ಏನು ಹಂಗೆ ಬೆಳ್ಕೊಂಬಿಟ್ಟಿದ್ಯಲ್ಲ?
ನಾನು ಬಡ್ಡೆ
ಹಾಂ, ಹೊಡ್ದಾ? ಎಲ್ಲ ನೀನು ಅಳಿಸ್ಕೊಂಬಿಟ್ಟಿದ್ಯಾ ನಾಮ?
ಓದಿಲ್ಲ ಬೇಡ.
ನೋಡಿ ಗೈಸ್, ಎಲ್ಲ ಕಡೆ ಎಷ್ಟು ಮಳೆ ಬರ್ತೈತಲ್ಲ, ಕೆಲವೊಂದು ಕಡೆಗೆ ಮಳೆನೇ ಇಲ್ಲ,
ನಾನು ಪಿರಿಯಾಪಟ್ಟಣದ ಕಡೆ ಜಾಸ್ತಿ ಮಳೆ.
ಸಿಕ್ಕಾಪಟ್ಟೆ ಮಳೆ. ಹ್ಞೂ, ಖುಷಿ ನೋಡಿ, ಸ್ಕೂಲಿಗೆ ರಜೆ ಕೊಡೋರು ಅವಾಗೆಲ್ಲ ಅಂತ.
ನಮಗೆ ಸ್ಕೂಲು ಕಾಲೇಜೆಲ್ಲ ರಜೆ ಕೊಡೋರು.
ಸೊ ನೋಡಿ, ನ್ಯೂಸಲ್ಲೆಲ್ಲ ತುಂಬ ನೀರು ಹೊರಗಡೆಗೆ ಬಿಟ್ಟಿದ್ದಾರೆ ಅಂತ ಬರ್ತಾಯಿದೆ ಇವಾಗ. ಬಟ್ ಬೆಂಗಳೂರಿಗೆ ಮಳೆ ಬರ್ತಾಯಿಲ್ಲ. ಬೆಂಗಳೂರಿಗೆ ಮಳೆ ಬೇಡ, ಬಟ್ ಆದರೂ ಒಂದು ಸ್ವಲ್ಪ ಉಯ್ಬೇಕು ಅನ್ನಿಸ್ತೈತೆ, ನೋಡಬೇಕು ಅಷ್ಟು ಜೋರಾಗಿ.
ತುಂಬ ಜೋರಾಗಿ ಒಯ್ಬೇಕು, ಸೋನೆ ಸೋನೆ ಥರ ಜಿಡಿ ಇಟ್ಕೋಬಾರ್ದು.
ಹ್ಞೂ ಹ್ಞೂ
ನೋಡಿ ವಾಶ್ರೂಮ್ಗೆ ಹೋಗೋನೆ, ನಮ್ ಖುಷಿಗೆ ಬಾತ್ರೂಮ್ ತೆಗಿಯಂಗಿಲ್ಲ.
ಬಾರಾ
ಎಲ್ಲ ದಿವಿ ಎಲ್ಲ ಸೈಡ್ ಹೋಗು, ದಿವಿ ಸೈಡ್ ಹೋಗು ಪಾಪು.
ಬಾ ಖುಷಿ. ನೋಡಿ ಗೈಸ್, ಎಷ್ಟು ಹೆದರ್ಕತಾನೆ ಗೊತ್ತಾ ಇವಾಗ, ಮುಂಚೆದಾರಲ್ಲ ಭಯ ಪಡ್ತಾನೆ. ಬಾರ.
ಬರ್ತಿದ್ಯಾ?
ಮುಂಚೆ ಹಿಂಗೆ ಕರೆದ್ರೂ ನೋಡ್ಬಿಟ್ಟು ತಿರ್ಕೊಂಡು ಆ ಕಡೆ ಆಟ ಆಡೋಣ.
ಸುಮ್ಮನೆ ಆ ಕಡೆ ತಿರ್ಕೊಂಡು ನಿಂತ್ಕೊಳ್ಳೋನು.
ಬಾ.
ಎಲ್ಲ ಕೋಲ್ತಾ ಬತ್ತಾವನ ಬರ್ತಾ ಇಲ್ವೋ?
ಎಲ್ಲಿ ಭಯ ಪಡಿಸ್ಬಿಟ್ಟಿದ್ದಾರೆ ಅವರಮ್ಮ, ಹೊಡಿತಾರಂತ.
ಬಾರೋ.
ಬಾ ನೋಡಿ, ಕೋಲ್ ತಗತೈತೆ. ಮತ್ತೆ ಹೋಗ್ ಬಂದ ಬಂದ ಸೌಂಡ್ ಆಯ್ತಲ್ಲ, ಈ ಥರ ಸೌಂಡ್ ಮಾತ್ರ ಸಾಕು, ಓಡ್ಬೋದು. ಬಾ ಮಗನೇ ಬಾ.
ಈ ಯಾರಂತ ಕೇಳಿದ್ದು?
ಸೊ ಹಾಗೆ ನಮ್ಮೂರು ಹಾಸನ, ಹಾಸನ ಹತ್ರ ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣಕ್ಕೂ ಮಳೆ ಇಲ್ವಂತೆ. ಬಟ್ ಎಲ್ಲ ಕಡೆಗೂ ತುಂಬಿ ಹರಿಯಂಗೆ ಹೊಡಿತೈತೆ ಮಳೆ. ಸೊ ಫೈನಲ್ ಅಲ್ಲಿ ಮಳೆ ಬಂದು ತುಂಬ ದಿನ ಆಯಿತು, ಎಲ್ಲ ಸ್ಕೂಲಿಗೆ ರಜೆ ಕೊಟ್ಟು.
ಪಿರಿಯಾಪಟ್ಟಣದ ಕಡೆ ತುಂಬ ಮಳೆ.
ಸೊ ಬನ್ನಿ, ಹಾಗೆ ಪೂಜೆ ಮುಗಿಸಿದ್ದಾರೆ.
ನಾವಿದ್ದಾಗಲೇ ನಮ್ಗೆ ಅದೇ ಸಿಗ್ತಾ ಇದ್ದೋ ಖುಷಿ, ಮಳೆ ಬರ್ತೈತೆ ಅಂತಲ್ಲ, ರಜಾ ಅಂತ.
ರಜಾ ಅಂತ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವ್ರೆ. ಬೇವು ತರದೋಗ್ಬಿಟ್ಟು ಪೂಜೆ ಮಾಡೋಷ್ಟೊತ್ತಿಗೆ
ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋಷ್ಟೊತ್ತಿಗೆ ಮಕ್ಳು ನೋಡ್ಕೊಂಡು ಎಲ್ಲ ಆಗ್ಬಿಡುತ್ತೆ ಟೈಮ್.
ವಾರದ ದಿನ ಅಷ್ಟೇ ಕಷ್ಟ, ಮಿಕ್ಕಿದ ದಿನ ಆರಾಮ.
ಮಿಕ್ಕಿದಿನ ಎಲ್ಲ ವಾರದಿನ ಅದು ಎಲ್ಲಾನು ತೆಗ್ದು ಎಲ್ಲ ಉಜ್ಜಿ ಕ್ಲೀನ್ ಮಾಡ್ಬೇಕಲ್ಲ, ಅದರಿಂದ ಅಷ್ಟೇನೆ. ಇನ್ನು ಬಾಕಿ ದಿನ ಎಲ್ಲ ಬರೀ ಗಂಧದ ಕಡ್ಡಿ ಎಲ್ಲ ಅಷ್ಟೇ.
ಮತ್ತೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ ಗೈಸ್. ನೋಡಿ, ಅವ್ರ ಅಮ್ಮಂಗೆ ಎರಡು ಮಕ್ಕಳು ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ.
ಹೇಳ್ಕೊಂಡಿ.
ನಡೀರಿ, ಎಳ್ಕೊಂಡಲ್ಲ ಎತ್ಕೊಂಡು ನಡೀರಿ ರೀ.
ಆಯ್ತು, ಸೈಡ್ ಬಂದ್ರ. ಏ ಬಾ ಪಾಪ ಈ ಕಡೆ.
ನೋಡಿ, ಎರಡು ಗುಂಡುಗಳು ಓಡೋಗ್ಬಿಟ್ಟು ಹಂಗೆ. ಒಳ್ಳೆ ನೋಡ್ಕೊತಾವಳೆ, ಸಣ್ಣಾಗಿದ್ದೀನ ನಾನು ಅಂತ ಕನ್ನಡಿಲಿ, ಈ ಕನ್ನಡಿಗಳು. ಸೊ ಇದು ಬಂದು ಈಗ ಹೊಸ್ದಾಗಿ ಬಂದಿದ್ದಾರಲ್ಲ ಕೆಳಗಡೆ ಮನೆಯವರು, ಅವರು ನಮ್ಮವಲ್ಲ. ತುಂಬ ಗಲೀಜಾಗ್ಬಿಟ್ಟಿದೆ ಮಣ್ಣೆಲ್ಲ, ಮಳೆ ಅಲ್ವಾ, ಕೆಳಕ್ಕೆಲ್ಲ ಬಿದ್ದುಬಿಡುತ್ತೆ ಮಣ್ಣು. ಖುಷಿ ಎಷ್ಟು ಬೇಗ ದೊಡ್ಡನಾಗ್ಬಿಟ್ಟಲ್ಲ ನವಿ, ಖುಷಿ ಎಷ್ಟು ಬೇಗ ದೊಡ್ಡನಾಗ್ಬಿಟ್ಟ.